ಇಲ್ಲಿ ತೊರ್ಮೋನಹಳ್ಳಿ, ನನ್ನ ಹೆಸರು ಧನಂಜಯ ಅಂತ ಹೇಳಿ, ನಾವು ತೊರ್ಮೋನಹಳ್ಳಿ ಗ್ರಾಮದವರು.
ನಿಮ್ಮ ಹೆಸರು ಹೇಳಿ. ಯಾವ ಊರು?
ನಾವೆಲ್ಲ ಇಲ್ಲಿ ಗ್ರಾಮದವ್ರು ಇವತ್ತು ಯಾಕೆ ಸೇರ್ಕೊಂಡಿದ್ದೀವಿ ಅಂತಂತಂದರೆ, ಇಲ್ಲಿ ನಮ್ಮದು ಹೈವೇಯಿಂದ ತಿಪ್ಟೂರ್ವರೆಗೂ ಲಿಂಕ್ ರೋಡ್ ಇದು ತೊರ್ಮೋನಹಳ್ಳಿಗೆ. ಈ ಲಿಂಕ್ ರೋಡು ಸುಮಾರು ಒಂದು ಮಂಡಿ ಉದ್ದ ಗುಂಡಿ ಬಿದ್ದು ಗಾಡಿಗಳು ಯಾವ ಓಡಾಡೋಕ್ಕಾಗ್ತಿರಲಿಲ್ಲ. ಕಾರು, ಬಸ್ಸು ಎಲ್ಲ ಚಾಸಿಗಳೆಲ್ಲವ ನೆಲಕ್ಕೆ ಒತ್ಕೊಳವು, ಅಷ್ಟುಷ್ಟು ಗುಂಡಿಗಳು ಬಿದ್ದಿದ್ದು. ಇಲ್ಲಿ ಓಡಾಡ್ಬೇಕಾದ್ರೆ ನಮ್ಮ ಶಾಲಾ ಕಾಲೇಜ್ ಹುಡುಗರು ಮಕ್ಕಳುಗಳೆಲ್ಲ ಇಲ್ಲಿ ಜೀವನ ಕೈಲಿ ಹಿಡ್ಕೊಂಡು ಓಡಾಡ್ತಿದ್ದು. ಆಮೇಲೆ ಎಷ್ಟೋ ಜನ ಬಿದ್ದು ಎದ್ದು ಏಟ್ ಮಾಡ್ಕೊಂಡು ಹೋಗಿರ್ ಬಿದ್ದಿರೋ ಇಲ್ಲೆಲ್ಲವ. ಹಂಗಿದ್ರು ನಾವೆಲ್ಲರಿಗೂ ಎಲ್ಲ ಜ ಜಿಲ್ಲಾ ಪಂಚಾಯತ್ಗೆ ಮತ್ತು ತಾಲೂಕ್ ಪಂಚಾಯತ್ಗೆ ಎಲ್ಲರಿಗೂ ಗಮನಕ್ಕೂ ತಂದು ಯಾರೂ ಸ್ಪಂದಿಸ್ಲಿಲ್ಲ ನಮಗೆ ಸರಿಯಾಗಿ. ಆಮೇಲೆ ಲಾಸ್ಟ್ಗೆ ಒಂದು ದಿವಸ ನಾವು ಈ ಚಂದ್ರೇಶಣ್ಣವ್ರನ್ನ ಭೇಟಿಯಾದವು. ಚಂದ್ರೇಶಣ್ಣವ್ರನ್ನ ಭೇಟಿಯಾದಾಗ ಅವರೇ ಮಾಡಿರು ಬಂದು ಈ ರೋಡನ್ನು ವೀಕ್ಷಣೆ ಮಾಡಿ ಅವತ್ತೇ ಅವರು ಬಂದು ಎರಡು ದಿವ್ಸಕ್ಕೆ ನಾನು ಕೆಲಸ ಶುರು ಮಾಡಿಸ್ತೀನಿ ಬಿಡಪ್ಪ ಅಂತ ಹೇಳಿ ಅವ್ರು ಬಂದು ಇಲ್ಲಿ ಕೆಲಸ ಶುರು ಮಾಡಿಸಿ ನಮಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ನಮ್ಮ ತೊರ್ಮೋನಹಳ್ಳಿ ಗ್ರಾಮಸ್ಥರು ಎಲ್ಲ ಸೇರ್ಕೊಂಡು ಅವ್ರಿಗೆ ಇವತ್ತು ನಾವು ಅವರು ಎಷ್ಟು ಅವ್ರಿಗೆ ನಾವು ಹೇಳಿ ಗೌರವಿಸಿದ್ರು ನಮಗೆ ಇದಾಗಲ್ಲ.
ಅವರಿಗೆ ಎಷ್ಟು ಗೌರವಿಸ್ಬೇಕು ಅಂತ.
ಅದರಿಂದ ಅವರು ಇವತ್ತು ನಮಗೆ ಒಂದು ಉತ್ತಮವಾದ ರೋಡನ್ನು ಮಾಡಿಕೊಡ್ತಾ ಇದ್ದಾರೆ. ಅದು ಅವರ ಸ್ವಂತ ಖರ್ಚಿನಿಂದ, ಯಾವುದೇ ಇದಕ್ಕೆ ಬಂಡವಾಳ ಯಾವುದೇ ಗೌರ್ಮೆಂಟಿಂದ ಇಲ್ಲ, ಏನಿಲ್ಲ, ಸ್ವಂತ ಖರ್ಚಿಂದವ ಅವರ ಚಂದ್ರೇಶ್, ದೊಡ್ಡಘಟ್ಟ ಚಂದ್ರೇಶ್ ಅವರ ಪ್ರತಿಷ್ಠಾನ ಒಂದು ಸ ಇದಿದೆ, ಸಂಸ್ಥೆ ಇದೆ, ಆ ಇದ್ರ ಮುಖಾಂತರ ಅವರಿಗೆ ನಮಗೆ ಮಾಡಿಕೊಡ್ತಾ ಇದ್ದಾರೆ. ಹಾಂ, ನಮ್ಮ ಚಂದ್ರೇಶಣ್ಣವ್ರಿಗೆ ಗಮನಕ್ಕೆ ತಂದಾಗ ಅವ್ರು ಬಂದು ನೋಡಿ ಒಂದು ಇನ್ನೂರರಿಂದ ಇನ್ನೂರೈವತ್ತು ಮೀಟ್ರ್ ಬರುತ್ತೆ ಇದು. ಇದಕ್ಕೆ ನಾನು ಜಿ ಎಸ್ ಬಿ ಹಾಕಿ ಮಣ್ಣು ಮಟ್ಟ ಮಾಡಿಸಿ ಮತ್ತು ಇದಕ್ಕೆ ಗ್ರಾವೆಲ್ ಎಲ್ಲ ಒಡಿಸಿ ಎಲ್ಲ ಮಟ್ಟ ಮಾಡಿಸಿದ್ದಾರೆ. ಇದಕ್ಕೆ ತಾರನ್ನು ಹಾಕ್ಸ್ಕೊಡ್ತೀವಿ ಅಂತ ಹೇಳಿ ನಮಗೆ ಭರವಸೆ ಕೊಟ್ಟವ್ರೆ. ಅದರಂತೆ ಈಗ ಕಾರ್ಯ ರೂಪಕ್ಕೆ ತಗೊಂಬಂದು ಕೆಲಸ ಮಾಡಿಕೊಡ್ತಾ ಇದ್ದಾರೆ.
ಅಂದಾಜು ಎಷ್ಟು ವೆಚ್ಚ ಆಗ್ಬೋದು ಇದಕ್ಕೆ?
ಅವ್ರಿಗೂ ಆಗ್ಬೋದು ಅವ್ರ ಸ್ವಂತ
ಜಾಸ್ತಿ ಆಗುತ್ತೆ ಕಣಣ್ಣ, ಜಾಸ್ತಿ ಆಗುತ್ತೆ.
ಅಲ್ಲ, ಎಸ್ ಇದು ಎಸ್ ಆರ್ ರೇಟಿಂಗ್ ನೋಡ್ಕೊಂಡ್ರೆ ಜಾಸ್ತಿ ಆಗುತ್ತೆ. ಅದರಿಂದ ನಾವು ಒಂದು ಲಕ್ಷಕ್ಕಿಂತ ಜಾಸ್ತಿ ಆಗುತ್ತೆ ಇದು.
ಹ್ಞೂ, ಐದು ಲಕ್ಷ
ಅವರ ಸ್ವಂತ ಕೈಯಿಂದ ಭರಿಸಿ ಕೆಲಸ ಮಾಡಿಸ್ಕೊಡ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಗ್ರಾಮದವರೆಲ್ಲ ಸೇರ್ಕೊಂಡು ಅವರಿಗೆ ವಂದನೆಯನ್ನ ಸಲ್ಲಿಸ್ತಾ ಇದ್ದೀವಿ.
ಅವರಿಗೆ ಗೌರವಿಸ್ಬೇಕಾದಂಥ ಪರಿಸ್ಥಿತಿ.